ಮುಂದೆ ಬರುವ ಎಲ್ಲ ವಿಡಿಯೋಗಳನ್ನು ಮೊದಲು ನೋಡೋದಕ್ಕೆ ಏಕಲವ್ಯ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದ್ರ ಪಕ್ಕ ಬರುವಂಥ ಬೆಲ್ ಐಕನ್ನ ಆನ್ ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಒಬ್ಬ ಸಾಮಾನ್ಯ ವ್ಯಕ್ತಿ ಅಸಾಮಾನ್ಯನಾದಂಥ ಕಥೆಯನ್ನು ನೋಡೋಣ. ಒಬ್ಬ ಸಾಮಾನ್ಯ ವ್ಯಕ್ತಿ I A S ಅಧಿಕಾರಿಯಾದಂಥ ಒಂದು ಕಥೆಯನ್ನು ಕೂಡ ನಾವು ನೋಡೋಣ. ಆರು ಬಾರಿ ಸತತವಾಗಿ I A S ಪರೀಕ್ಷೆಯಲ್ಲಿ ಸೋಲು ಕಂಡ ಮೇಲೂ ಕೂಡ ಗೆದ್ದಂಥ ಮಹಾವೀರನ ಕಥೆಯನ್ನು ನಾವಿವತ್ತು ನೋಡೋಣ. ಒಬ್ಬ ಕುಗ್ರಾಮದಲ್ಲಿ ಹುಟ್ಟಿದಂಥ ವ್ಯಕ್ತಿ ಹೇಗೆ I A S ಅಧಿಕಾರಿ ಆದ, ಆತನ ಬದುಕು ಹೇಗಿತ್ತು ಅನ್ನೋದ ಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಾನಿವತ್ತು ಹೇಳಿಕೊಟ್ಟಿರೋ ಕತೆ ಸದ್ಯ ತಮಿಳುನಾಡಿನ I A S ಅಧಿಕಾರಿಯಾಗಿರ್ತಕ್ಕಂಥ ಜಯಗಣೇಶ್ ಅವರ ಕತೆ. ಈ ಕತೆ ಪ್ರಾರಂಭವಾಗೋದು ತಮಿಳುನಾಡಿನ ವೆಲ್ಲೂರಿನ ಒಂದು ಸಣ್ಣ ಗ್ರಾಮದಲ್ಲಿ. ಅವರ ತಂದೆ ಕೃಷ್ಣನ್ ಅಂತ. ಇವರು ಮನೆಯ ಹಿರಿಮಗ, ಜಯಗಣೇಶ್ ಅವರು ಮನೆಯ ಹಿರಿಮಗ, ಇಬ್ಬರು ತಂಗೀರು ಮತ್ತು ಒಬ್ಬ ತಮ್ಮ. ಮನೆಯ ಹಿರಿಮಗ ಆಗಿರೋದ್ರಿಂದ ಕುಟುಂಬದ ಜವಾಬ್ದಾರಿಯನ್ನು ಬೇಗ ತೆಗೆದುಕೊಳ್ಳುವಂಥ ಅನಿವಾರ್ಯತೆ ಅವ್ರಿಗಿತ್ತು. ಅವರ ತಂದೆಗೆ ಸುಮಾರು ನಾಲ್ಕೂವರೆ ಸಾವಿರ ರೂಪಾಯಿ ಸಂಬಳ ಬರ್ತಾ ಇರುತ್ತೆ. ನಾಲ್ಕು ಜನ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟು ಕುಟುಂಬವನ್ನು ನಿರ್ವಹಣೆ ಮಾಡೋದು ಅಷ್ಟರಲ್ಲಿ ಖಂಡಿತವಾಗ್ಲೂ ಸಾಧ್ಯ ಇರೋದಿಲ್ಲ. ಈ ಒಂದು ಕಾರಣದಿಂದ ಅವರು ಆದಷ್ಟು ಬೇಗ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿ ತಮ್ಮ ಕುಟುಂಬದ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವಂಥ ಅನಿವಾರ್ಯತೆ ಅವರಿಗೆ ಇರ್ತದೆ. ಇವರು ಹುಟ್ಟು ಪ್ರತಿಭಾವಂತ ಆಗಿರೋದ್ರಿಂದ ಎಸ್ ಎಸ್ ಎಲ್ ಸಿ ಮುಗಿದ ತಕ್ಷಣ ಡಿಪ್ಲೊಮಾ ಇಂಜಿನಿಯರಿಂಗ್ಗೆ ಸೇರ್ಕೋತಾರೆ. ಅಲ್ಲಿ ಡಿಸ್ಟಿಂಕ್ಷನ್ ಮಾರ್ಕ್ಸನ್ನು ತೆಗೆದುಕೋತಾರೆ. ಮತ್ತೆ ಬಿ ಇ ಪದವಿಯನ್ನು ಪಡ್ಕೋತಾರೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಸಬ್ಜೆಕ್ಟಲ್ಲಿ ಬಿ ಇ ಪದವಿಯನ್ನು ಪಡ್ಕೋತಾರೆ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಬೇಕು ಅನ್ನೋದು ಇವರ ದೊಡ್ಡ ಕನಸಾಗಿರ್ತದೆ. ಹೆಚ್ಚು ಸಂಬಳವನ್ನು ತಗೋಬೇಕು, ತನ್ನ ಕುಟುಂಬವನ್ನು ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಒಂದು ಕನಸು ಇವ್ರದ್ದಾಗಿರ್ತದೆ. ಆದರೆ ಅಂದ್ಕೊಂಡಿದ್ದೆಲ್ಲ ಅಷ್ಟು ಬೇಗ ಇಲ್ಲಾಗುತ್ತೆ ಹೇಳಿ. ಆ ಒಂದು ಕಾರಣದಿಂದ ಇವರು ಅಷ್ಟು ಬೇಗ ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಲ್ಲ ಅನ್ನೋ ಒಂದು ಸತ್ಯ ಅರಿವಿಗೆ ಬರ್ತಿದ್ದೋ ಹಾಗೆ ಬೆಂಗಳೂರಿನ ಪೀಣ್ಯಗೆ ಬಂದು ಒಂದು ಫ್ಯಾಕ್ಟ್ರಿಯಲ್ಲಿ ಕೆಲಸಕ್ಕೆ ಸೇರ್ಕೋತಾರೆ. ಎರಡೂವರೆ ಸಾವಿರ ರೂಪಾಯಿ ಸಂಬಳವನ್ನು ಪಡ್ಕೋತಾರೆ. ಬಾಲ್ಯದಿಂದನೂ ಪ್ರತಿಭಾವಂತ ಆಗಿದ್ದಂತಹ ಜಯಗಣೇಶನ್ ಅವರಿಗೆ ಹಲವಾರು ಕನಸುಗಳಿರ್ತದೆ. ಬಡತನ ಮತ್ತು ನಿರುದ್ಯೋಗ ಇವು ಇದರಲ್ಲಿ ಅವರು ಕಂಡಂಥ ಎರಡು ಪ್ರಮುಖ ವಿಚಾರಗಳು. ಬಡತನವನ್ನು ನಿವಾರಣೆ ಮಾಡಬೇಕು, ನಿರುದ್ಯೋಗವನ್ನು ಹೋಗಲಾಡಿಸ್ಬೇಕು, ತನ್ನ ಕೈಲಾದಂಥ ಸಹಾಯವನ್ನು ಸಮಾಜಕ್ಕೆ ಮಾಡಬೇಕು ಅನ್ನೋ ಕಳಕಳಿ ಅವರಲ್ಲಿ ಇದ್ರೂ ಕುಟುಂಬ ನಿರ್ವಹಣೆ ಮೊದಲು ಅಂತ ಹೇಳಿ ಅವರು ಈ ಒಂದು ಉದ್ಯೋಗವನ್ನು ಹರಿಸಿ ಬೆಂಗಳೂರಿಗೆ ಬಂದು ಕೆಲಸ ಮಾಡ್ತಿರ್ತಾರೆ. ಆದರೂ ಅವರಲ್ಲಿ ಒಬ್ಬ ಒಳ್ಳೆ ಪ್ರತಿಭಾವಂತ ಅಡಕೂತಿರ್ತಾನೆ, ಅವನು ಬರೋದಕ್ಕೆ ಕಾಲ ಬೇಕಿರುತ್ತಷ್ಟೆ. ಇದೇ ಸಂದರ್ಭದಲ್ಲಿ ಒಂದು ದಿನಪತ್ರಿಕೆಯಲ್ಲಿ ಬಂದಂಥ ಒಂದು ಆರ್ಟಿಕಲ್ ಅವರ ಬದುಕನ್ನು ಬದಲಾಯಿಸ್ಬಿಡುತ್ತೆ.
ಒಂದು ದಿನಪತ್ರಿಕೆಯಲ್ಲಿ ಒಂದು ದಿನ ಅವರು ಆರ್ಟಿಕಲ್ ಓದ್ತಿರ್ಬೇಕಾದ್ರೆ ಒಬ್ಬ ಜಿಲ್ಲಾಧಿಕಾರಿಯ ಸಾಮಾಜಿಕ ಕಳಕಳಿಯಿಂದ ಒಂದು ಜಿಲ್ಲೆ ಬದಲಾವಣೆ ಆಗಿದ್ದು ಹೇಗೆ ಅನ್ನೋ ಒಂದು ಆರ್ಟಿಕಲ್ ಇರುತ್ತೆ. ಅದು ಅವ್ರನ್ನ ಬಹಳ ಇನ್ಸ್ಪೈರ್ ಮಾಡುತ್ತೆ. ಆ ಒಂದು ಜಿಲ್ಲಾಧಿಕಾರಿ ಜಿಲ್ಲೆಯನ್ನ ಹೇಗೆ ಬದಲಾಯಿಸಿದ್ದಾನೆ, ನಿರುದ್ಯೋಗವನ್ನ ಹೇಗೆ ಕಡಿಮೆ ಮಾಡಿದ್ದಾನೆ, ಬಡತನವನ್ನ ಹೇಗೆ ಕಡಿಮೆ ಮಾಡಿದ್ದಾನೆ, ಹೇಗೆ ಅಕ್ಷರಸ್ಥರನ್ನಾಗಿ ಆತ ಮಾಡಿದ್ದಾನೆ ಅನ್ನೋದನ್ನ ನೋಡಿದಾಗ ಅವರು ಸ್ವಲ್ಪ ಥ್ರಿಲ್ ಆಗ್ತಾರೆ. ನಾನು ಏನಾದರೂ ಮಾಡಬೇಕು ಅನ್ನೋ ಒಂದು ಚಿಲುಮೆ ಮತ್ತೆ ಅವರಲ್ಲಿ ಹುಟ್ಕೊಳ್ಳುತ್ತೆ. ತಕ್ಷಣನೇ ಒಂದು ದೊಡ್ಡ ನಿರ್ಧಾರವನ್ನು ಅವ್ರು ತಗೋತಾರೆ ಅಂತ ಹೇಳ್ಬೋದು. ತಮ್ಮ ಕೆಲಸಕ್ಕೆ ರಾಜೀನಾಮೆಯನ್ನು ಕೊಟ್ಟು, ಸಂಬಳ ಬರ್ತಿದ್ದಂಥ ಕೆಲಸಕ್ಕೆ ರಾಜೀನಾಮೆಯನ್ನು ಕೊಟ್ಟು ಚೆನ್ನೈಗೆ ವಾಪಸ್ ಹೋಗ್ಬಿಡ್ತಾರೆ. ತಮ್ಮ ತಂದೆ ಮುಂದೆ ನಿಂತ್ಕೋತಾರೆ. ತಮ್ಮ ಕನಸಿನ ಪೂರ್ಣ ಮಾಹಿತಿಯನ್ನ ನಮ್ಮ ತಂದೆಗೆ ಹೇಳ್ಕೊತಾರೆ. ಅವರ ತಂದೆ ಕೂಡ ಅವರಲ್ಲಿದ್ದಂಥ ಆತ್ಮವಿಶ್ವಾಸವನ್ನ ಕಂಡು ತಮ್ಮಲ್ಲಿದ್ದಂಥ ಒಂದಿಷ್ಟು ಹಣವನ್ನು ಅವ್ರ ಕೈಗಿಟ್ಟು ಶುಭವಾಗ್ಲಿ, ಹೋಗ್ಬಾ ಅಂತ ಹೇಳಿ ಕಳಿಸ್ಕೊಡ್ತಾರೆ. ಪರೀಕ್ಷೆಗಳಲ್ಲಿ ಓದಿನಲ್ಲಿ ಸದಾ ಮುಂದಿದ್ದಂತಹ ಜಯಗಣೇಶರವರು ಡಿಸ್ಟಿಂಕ್ಷನ್ ವಿದ್ಯಾರ್ಥಿ ಆಗಿರೋದ್ರಿಂದ ಸಣ್ಣ ತಪ್ಪು ಅವರಲ್ಲಿ ಒಂದಿರ್ತದೆ. ನಾನು ಡಿಸ್ಟಿಂಕ್ಷನ್ ವಿದ್ಯಾರ್ಥಿ, I A S ಪರೀಕ್ಷೆ ಕೂಡ ನಾನು ಸುಲಭವಾಗಿ ಪಾಸ್ ಆಗ್ಬೋದು ಅಂತ ಅನ್ಕೊಂಡಿರ್ತಾರೆ. ಆದರೆ ಎರಡೂ ಕೂಡ ವಿಭಿನ್ನವಾದಂತಹ ಪರೀಕ್ಷೆಗಳು. ನಾನು ಪರೀಕ್ಷೆಯಲ್ಲಿ ಹೇಗೆ ಸ್ಕೋರ್ ಮಾಡಿದೆ ಅದೇ ರೀತಿಯಾದಂಥ I A S ಪರೀಕ್ಷೆಯಲ್ಲಿ ಮಾಡ್ಬೋದು ಅನ್ನೋ ಒಂದು ತಪ್ಪು ಕಲ್ಪನೆಯಲ್ಲಿ ಮೊದಲ ಎರಡು ಪ್ರಯತ್ನಗಳಲ್ಲೂ ಅವರು ಫೇಲ್ ಆಗ್ಬಿಡ್ತಾರೆ. ನಂತರ ಮೂರನೇ ಪ್ರಯತ್ನಕ್ಕೆ ಅವರು ಆಪ್ಷನಲ್ ಸಬ್ಜೆಕ್ಟ್ ಆಗಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಬದಲಾಗಿ ಸೋಷಿಯಾಲಜಿನ ತಗೋತಾರೆ. ಆದರೆ ಹೊಸ ಸಬ್ಜೆಕ್ಟನ್ನು ತಗೊಂಡಿರೋದ್ರಿಂದ ಹೆಚ್ಚು ಮಾಹಿತಿಯನ್ನು ಸಂಗ್ರಹ ಮಾಡೋಕ್ಕಾಗದೆ ಮೂರನೇ ಬಾರಿ ಕೂಡ ಅವರು ಸೋತೋಗ್ಬಿಡ್ತಾರೆ. ಇದಾದ್ಮೇಲೆ ಸುಮಾರು ಆರು ತಿಂಗಳ ನಂತರ ತಮಿಳುನಾಡು ಸರ್ಕಾರ ಒಂದು ಎಂಟ್ರೆನ್ಸ್ ಎಕ್ಸಾಮನ್ನು ಕಾಲ್ ಮಾಡುತ್ತೆ. ಆ ಪರೀಕ್ಷೆಯನ್ನು ತಗೊಂಡು ಕ್ಲಿಯರ್ ಮಾಡಿಕೊಂಡು ಹಾಸ್ಟೆಲಲ್ಲಿ ಉಳ್ಕೋತಾರೆ. ನಾಲ್ಕನೇ ಬಾರಿ ಅವರು ಪರೀಕ್ಷೆಯನ್ನು ಬರಿಬೇಕಾದ್ರೆ ಅವ್ರಿಗೆ ಎಷ್ಟು ಆತ್ಮವಿಶ್ವಾಸ ಇರುತ್ತೆ ಅಂದರೆ, ಖಂಡಿತವಾಗ್ಲೂ ನಾನು ಈ ಪರೀಕ್ಷೆಯಲ್ಲಿ ಪಾಸ್ ಆಗ್ತೀನಿ, ದೆಹಲಿಗೆ ನಾನು ಹೋಗಿ ಹೋಗ್ತೀನಿ, ಈ ಪರೀಕ್ಷೆಯಲ್ಲಿ ನಾನು ಪಾಸಾಗಿ ದೆಹಲಿಗೆ ಹೋಗೋದಕ್ಕೆ ನನಗೆ ಸ್ವಲ್ಪ ಹಣಕಾಸಿನ ವ್ಯವಸ್ಥೆ ಬೇಕಾಗುತ್ತೆ, ಕುಟುಂಬಕ್ಕೆ ಮತ್ತೆ ಹೋಗಿ ತೊಂದರೆ ಕೊಡೋದು ಬೇಡ ಅಂತ ಹೇಳಿ ಚೆನ್ನೈನ ಸತ್ಯಂ ಸಿನಿಮಾಸ್ನಲ್ಲಿದ್ದಂಥ ಒಂದು ಕ್ಯಾಂಟೀನಲ್ಲಿ ವೆಯ್ಟರ್ ಆಗಿ, ಬಿಲ್ಲಿಂಗ್ ಕ್ಲರ್ಕ್ ಆಗಿ ಕೆಲಸವನ್ನ ಮಾಡಿ ಹಣವನ್ನು ಸಂಪಾದನೆ ಮಾಡ್ತಾರೆ. ಒಬ್ಬ I A S aspirant waiter ಕೆಲಸ ಮಾಡೋದು ಕೀಳರಿಮೆ ಅಂತ ಹಲವಾರು ಜನಕ್ಕೆ ಅನಿಸ್ಬೋದು. ಖಂಡಿತವಾಗ್ಲೂ ಇಲ್ಲ. ಕೆಲಸದಲ್ಲಿ ಯಾವುದು ದೊಡ್ಡದಲ್ಲ, ಯಾವುದು ಚಿಕ್ಕದಲ್ಲ ಅನ್ನೋದು ಅವರ ಆಶಾವಾದತ್ವದ ಲಕ್ಷಣ ಆಗಿತ್ತು. ಅದರಿಂದ ಅವರು ಅಲ್ಲಿ ವೆಯ್ಟರ್ ಆಗಿ ಕೆಲಸವನ್ನ ಮಾಡಿ ಒಂದಿಷ್ಟು ಹಣವನ್ನ ಸಂಪಾದನೆ ಮಾಡ್ಕೋತಾರೆ. ಅವರ ಆತ್ಮವಿಶ್ವಾಸದಂತೆ ಅವರು ಪರೀಕ್ಷೆಯಲ್ಲಿ ಪಾಸಾಗಿ ಇಂಟರ್ವ್ಯೂಗೂ ಕೂಡ ಹೋಗ್ತಾರೆ ದೆಹಲಿಗೆ. ಆದರೆ ಅಲ್ಲೂ ಕೂಡ ಅವರಿಗೆ ಅದೃಷ್ಟ ಕೈ ಕೊಟ್ಬಿಡುತ್ತದೆ. ಇಂಗ್ಲಿಷ್ ಭಾಷೆಯ ಸುಗಮವಾಗಿ ಕಲಿದಿರೋ ಕಾರಣ ಸರಿಯಾಗಿ ಉತ್ತರವನ್ನು ನೀಡೋಕ್ಕಾಗದಿರಲಿಲ್ಲ. ಆಪ್ಷನಲ್ ಪೇಪರಲ್ಲಿ ಅವರು ಇಂಗ್ಲಿಷ್ ಭಾಷೆ ಕೊಟ್ಬಿಟ್ಟಿರ್ತಾರೆ ಇಂಟರ್ವ್ಯೂಗೆ. ಆ ಒಂದು ತಪ್ಪಿಂದ ಅವರು ಸರಿಯಾಗಿ ಉತ್ತರ ಕೊಡೋಕ್ಕಾಗೋದಿಲ್ಲ. ಹಾಗಾಗಿ ಅಲ್ಲಿ ಫೇಲ್ ಆಗಿ ಅವರು ವಾಪಸ್ ಬರ್ತಾರೆ. ನಾಲ್ಕು ಬಾರಿ ಫೇಲ್ ಆಗಿರ್ತಾರೆ. ಅಂದ್ರೆ ಕೆಲಸವನ್ನ ಬಿಟ್ಟು ನಾಲ್ಕು ವರ್ಷಗಳು ಅವರು ನಿರುದ್ಯೋಗಿ ಆಗಿರ್ತಾರೆ. ಅವ್ರು ಸಂಪಾದನೆ ಮಾಡಿದಂಥ ದುಡ್ಡು, ಅವರ ಪುಸ್ತಕಗಳು, ಮತ್ತಿತರ ಅವರ ಖರ್ಚುಗಳಿಗೆ ಆಗ್ತಿರ್ತದೆ, ಕುಟುಂಬಕ್ಕೆ ಅವ್ರು ಏನು ಕೊಡೋಕ್ಕಾಗೋದಿಲ್ಲ. ಇಂಥ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರೆ, ಮತ್ತೆ ಹೋಟೆಲ್ಗೆ ವಾಪಸ್ ಕೆಲ್ಸಕ್ಕೆ ಸೇರ್ಕೋತಾರೆ. ಏನಾದ್ರೂ ಮಾಡಿ ನಾನು ಪರೀಕ್ಷೆ ಪಾಸ್ ಮಾಡ್ಕೊಂಡು ಹೋಗ್ಬೇಕು ಅಂತ ಐದನೇ ಬಾರಿ ಪರೀಕ್ಷೆಯನ್ನು ಬರೀತಾರೆ. ಆದ್ರೆ ಅದೃಷ್ಟ ಮತ್ತೆ ಕೈ ಕೊಟ್ಬಿಡುತ್ತೆ. ಐದನೇ ಬಾರಿ ಮೊದಲನೇ ಹಂತದಲ್ಲಿ ಅವರು ಫೇಲ್ ಆಗ್ಬಿಡ್ತಾರೆ. ಇದಾದ್ಮೇಲೆ ಐದು ವರ್ಷಗಳ ಜೀವನದ ಅನುಭವವನ್ನು ಅವ್ರು ತಗೊಂಡು ಅವರ ಟ್ರ್ಯಾಕನ್ನು ಚೇಂಜ್ ಮಾಡ್ಕೋತಾರೆ. ಒಂದು ಪ್ರೈವೇಟ್ ಟ್ಯೂಷನ್ ಇನ್ಸ್ಟಿಟ್ಯೂಟ್ಗೆ ಸೇರ್ಕೋತಾರೆ. ಸೋಷಿಯಾಲಜಿ ಲೆಕ್ಚರ್ ಆಗಿ ಕೆಲಸವನ್ನ ಮಾಡ್ತಾರೆ. ಆರನೇ ಬಾರಿ ಎರಡ್ ಸಾವಿರದ ಏಳನೇ ಇಸ್ವಿಯಲ್ಲಿ ಏನಾದರೂ ಮಾಡಿ ನಾನು ಪಾಸ್ ಆಗಲೇಬೇಕು ಅಂತ ಹೇಳಿ ಮತ್ತೊಮ್ಮೆ ತಮ್ಮ ಪ್ರಯತ್ನವನ್ನ, ಪರಿಪೂರ್ಣ ಪ್ರಯತ್ನವನ್ನ ಹಾಕ್ತಾರೆ. ಪ್ರಿಲಿಮ್ಸ್ ಪಾಸ್ ಮಾಡ್ಕೋತಾರೆ, ಮೇನ್ಸ್ ಪಾಸ್ ಮಾಡ್ಕೋತಾರೆ. ಬಟ್ ಮತ್ತೆ ಅದೃಷ್ಟ ಕೈ ಕೊಡ್ತದೆ. ಇಂಟರ್ವ್ಯೂ ಅಲ್ಲಿ ಅವರು ಫೇಲ್ ಆಗಿಬಿಡ್ತಾರೆ. ಅಲ್ಲಿಗಾಗಲೇ ಅವರು ಉದ್ಯೋಗವನ್ನ ಬಿಟ್ಟು ಆರು ವರ್ಷ ಆಗಿರ್ತದೆ, ಆರು ಅಟೆಂಪ್ಟ್ಗಳು. ಏಳನೇ ಅಟೆಂಪ್ಟ್ ಮತ್ತು ಅವರ ಕೊನೆ ಅಟೆಂಪ್ಟ್ ಒಂದಿರುತ್ತೆ. ಅವರು ತುಂಬ ದೀರ್ಘವಾಗಿ ಕೂತ್ಕೊಂಡು ಯೋಚನೆ ಮಾಡ್ತಾರೆ. ಆರು ಸಲ ಪರೀಕ್ಷೆಯನ್ನು ಬರೆದಿದ್ದೀನಿ, ಆರು ಸಲ ಪರೀಕ್ಷೆಯಲ್ಲಿ ಸಕ್ಸಸ್ ಸಿಕ್ಕಿಲ್ಲ, ಇದು ಕೊನೆ ಅವಕಾಶ, ಏನ್ ಮಾಡೋದು ಅಂತ ಆಲೋಚನೆ ಆಲೋಚನೆ ಮಾಡ್ತಾರೆ. ಆತ್ಮವಿಶ್ವಾಸ ಕಳ್ಕೋಬಾರ್ದು ಅಂತ ನಿರ್ಧಾರ ಮಾಡ್ತಾರೆ. ಅಲ್ಲಿಗಾಗ್ಲೇ ಅವರು ಅವ್ರನ್ನ ಬಹಳಷ್ಟು ಜನ ಆಡ್ಕೋತಾ ಇರ್ತಾರೆ, ನಗೆ ಪಾಟ್ಲಾಗಿರ್ತಾರೆ ಅವರು. ಇದೆಲ್ಲವನ್ನು ಅವರು ಪಕ್ಕಕ್ಕಿಟ್ಟು ನಾನೇನಾದ್ರೂ ಮಾಡ್ಲೇಬೇಕು ಅಂತ ನಿರ್ಧಾರ ಮಾಡ್ತಾರೆ. ಕೊನೆಯಲ್ಲಿದ್ದಂಥ ಒಂದೇ ಒಂದು ಅವಕಾಶ ಎರಡ್ ಸಾವಿರದ ಎಂಟರ ಪರೀಕ್ಷೆ. ಎಲ್ಲಾ ಜೀವನದ ಅನುಭವಗಳನ್ನ ಅಲ್ಲಿಗೆ ತಗೊಬರ್ತಾರೆ, ಶ್ರದ್ಧೆಯಿಂದ ಓದ್ತಾರೆ, ಪೂರ್ಣವಾಗಿ ತಯಾರಿ ಮಾಡ್ಕೋತಾರೆ, ಪರೀಕ್ಷೆಗೆ ಹೋಗ್ತಾರೆ, ಪ್ರಿಲಿಮ್ಸ್ ಪಾಸ್ ಮಾಡ್ತಾರೆ, ಮೇನ್ಸ್ ಪಾಸ್ ಮಾಡ್ತಾರೆ. ಇಂಟರ್ವ್ಯೂಗೆ ಹೋಗಿ ಕಳೆದ ಆರು ಬಾರಿಗಿಂತ ಬಹಳ ಕಾನ್ಫಿಡೆಂಟ್ ಆಗಿ ಇಂಟರ್ವ್ಯೂವನ್ನು ಅಟೆಂಡ್ ಮಾಡ್ತಾರೆ. ಎಲ್ಲಾ ಪ್ರಶ್ನೆಗಳಿಗೂ ತೂಕವಾಗಿ, ಪೂರ್ಣವಾಗಿ, ಸಮನ್ ಸಮಯದ ಜೊತೆಗೆ, ಅನುಭವದ ಜೊತೆಗೆ ಉತ್ತರವನ್ನು ನೀಡಿ ಬರ್ತಾರೆ. ಆತ್ಮವಿಶ್ವಾಸ ಅವ್ರಿಗೆ ಇದ್ದೇ ಇರ್ತದೆ, ಆದರೂ ಎಲ್ಲೋ ಒಂದು ಕಡೆ ಕೊನೆ ಅವಕಾಶ ಅನ್ನೋ ಒಂದು ಭಯ ಕೂಡ ಅವ್ರಿಗಿರುತ್ತೆ. ಆದ್ರೆ ಕಳೆದ ಬಾರಿ ಇಷ್ಟು ಅವಕಾಶಗಳಲ್ಲಿ ಅವರು ಏನ್ ಕಳ್ಕೊಂಡಿದ್ರು ಅದೃಷ್ಟವನ್ನ, ಅದೃಷ್ಟ ಕೊನೆ ಅವಕಾಶದಲ್ಲಿ ಅವ್ರಿಗೆ ಸಿಕ್ಬಿಡುತ್ತೆ. ವಿಜಯಲಕ್ಷ್ಮಿ ಅವ್ರಿಗೆ ಒಲ್ದೇ ಬಿಡ್ತಾಳೆ. ಎರಡ್ ಸಾವಿರದ ಎಂಟರಲ್ಲಿ ನೂರ ಐವತ್ತಾರನೇ ರ್ಯಾಂಕ್ ಪಡ್ಕೊಂಡು I A S ಅಧಿಕಾರಿಯಾಗಿ ಅವರು ಆಯ್ಕೆ ಆಗ್ತಾರೆ. ಆವತ್ತು ಅವ್ರ ಕುಟುಂಬ, ಅವರ ಊರು ಅವರ ಒಂದು ಗೆಲುವನ್ನ ತಮ್ಮ ಗೆಲುವಾಗಿ ವಿಜೃಂಭಣೆಯಿಂದ ಆಚರಿಸ್ತಾರೆ. ಈ ಒಂದು ಆಚರಣೆಯನ್ನು ನೋಡಿ ಅವರು ಬಹಳ ಭಾವುಕರಾಗ್ತಾರೆ. ಕೊನೆಗೆ ಅವರೊಂದನ್ನ ಅವರೊಂದು ವಿಚಾರವನ್ನ ತಿಳ್ಕೊತಾರೆ. ಸತತವಾದ ಪ್ರಯತ್ನದಿಂದ ಯಾವತ್ತಿದ್ರೂ ಗೆಲ್ದೇ ಗೆಲ್ತೀವಿ, ಗೆಲುವು ಸೋಲುಗಳು ಗೆಲುವಿನ ಮುನ್ನುಡಿ ಅಂತ ಅವರು ಅರ್ಥಕೋತಾರೆ. ಈಗಲೂ ಜಯಗಣೇಶನ್ ಅವರು ತಮಿಳುನಾಡಿನ ಆದಾಯ ತೆರಿಗೆ ಇಲಾಖೆಯ ಕಮಿಷನರ್ ಆಗಿದ್ದಾರೆ. ಅಲ್ಲಿ ಹಲವಾರು ಜನಕ್ಕೆ ಮಾರ್ಗದರ್ಶನ ಕೊಡ್ತಿದ್ದಾರೆ, ಹಲವಾರು ಜನಕ್ಕೆ ಶಿಕ್ಷಣದ ಮಹತ್ವನ ತಿಳಿಸ್ತಿದ್ದಾರೆ. ಅವರೇ ಮನೆಗಳಿಗೆ ಹೋಗಿ ಶಿಕ್ಷಣದ ಮಹತ್ವನ ತಿಳಿಸಿ ತಮ್ಮ ವಿದ್ಯಾರ್ಥಿಗಳ ಕೌಶಲ್ಯವನ್ನು ಅರಿತು ಅವ್ರಿಗೇನ್ ಸಹಾಯ ಬೇಕೋ ಅದನ್ನ ಮಾಡ್ತಾರೆ, ಮಾರ್ಗದರ್ಶನವನ್ನ ನೀಡ್ತಾರೆ. ಡಿಗ್ರಿ ಮುಗಿಸಿದಂತ ಹಲವಾರು ಜನಕ್ಕೆ ಕೆಲಸವನ್ನ ಕೊಡಿಸಿದ್ದಾರೆ. ಸೋಲುಗಳು ಪದೇ ಪದೇ ಎದುರಾದಾಗ ಕಂಗಾಲಾಗದೆ, ಹೆದರ್ಕೊಳ್ಳದೆ ನಾವು ಮುನ್ನಡಿಬೇಕು ಅನ್ನೋದಕ್ಕೆ ಒಂದು ಲಿವಿಂಗ್ ಎಕ್ಸಾಂಪಲ್ ಆಗಿ ಇದ್ದಾರೆ. ಇಂಥ ಅಧಿಕಾರಿಗಳು ತಾನೇ ನಮಗೆ ಇನ್ಸ್ಪಿರೇಷನ್.
ಅವರ ಸ್ಥಾನದಲ್ಲಿ ಬೇರೆ ಯಾರೇ ಇದ್ರೂ ನನ್ನ ಪ್ರಕಾರ ಆರು ವರ್ಷಗಳು ಏಳು ವರ್ಷಗಳನ್ನು ಒಂದು ಪರೀಕ್ಷೆಗೆ ಇನ್ವೆಸ್ಟ್ ಮಾಡಿ ಗೆಲ್ಲೋದು ನಿಜಕ್ಕೂ ಸಾಮಾನ್ಯವಾದಂಥ ಮಾತಲ್ಲ.